ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಂತ ಅನ್ಕೋತೀನಿ. ಇವತ್ತು ನಾನು ಬದ್ನಿಕಾಯಿ ಎಣ್ಗಾಯಿ ಮಾಡಾತೀನಿ. ಆಲ್ರೆಡಿ ನಾನು ಎರಡು ರೆಸಿಪಿನ ಯೂಟ್ಯೂಬ್ ಒಳಗೆ ಶೇರ್ ಮಾಡೀನಿ. ಇದು ನಂದು ಮೂರನೇ ರೆಸಿಪಿ ಬದ್ನಿಕಾಯಿ ಎಣ್ಗಾಯಿ. ನನಗೆ ನಾಲ್ಕು ಟೈಪ್ ಮಾಡೋಕೆ ಬರ್ತೈತಿ. ಬರ್ರಿ ಹಂಗಂದ್ರೆ ಇದನ್ನು ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣಂತ. ಫಸ್ಟಿಗೆ ಒಂದು ಸ್ವಲ್ಪ ಶೇಂಗಾನ ತೊಗೊಂಡು ಅದನ್ನು ನೀಟಾಗಿ ಈ ಥರ ಹುರ್ಕೋಬೇಕು. ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ. ನೆಕ್ಸ್ಟ್ ನಾನು ಒಣ ಕೊಬ್ಬರಿನ ಹುರ್ಕೋತೀನಿ. ಒಣ ಕೊಬ್ಬರಿ ನೀವು ಕಟ್ ಮಾಡಿಕೊಂಡು ಹರ ಹಾಕ್ಕೋಬೋದು, ಇಲ್ಲಾಂದರೆ ಈ ಥರ ತುರಿದರ ಹಾಕ್ಕೋಬೋದು. ನಾನು ತುರಿದನ್ನ ಹಾಕ್ಕೊಂಡೀನಿ. ಇದನ್ನು ಕಲರ್ ಚೇಂಜ್ ಆಗೋ ಮಟ್ಟ ಚಲೋ ಹುರಿಬೇಕು. ನೋಡ್ಬೋದಿಲ್ಲಿ ಈ ಥರ ಕಲರ್ ಬರೋ ಮಟ್ಟ ಇದನ್ನು ಹುರ್ಕೊಂಡು ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡೀನಿ. ಒಂದು ಎರಡು ಬೆಳ್ಳುಳ್ಳಿನ ನಾನಿಲ್ಲೇ ಹುರ್ಕೊಳಕತ್ತೀನಿ. ಇವನ್ನು ಈ ಥರ ಹುರ್ಕೊಂಡು ಅದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ. ನೆಕ್ಸ್ಟ್ ನಾನು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಒಂದು ಎರಡು ಸಣ್ಣ ಉಳ್ಳಾಗಡ್ಡಿನ ಕಟ್ ಮಾಡಿ ತೊಗೊಂಡೀನಿ. ಅವನ್ನ ಒಂದು ಎರಡು ನಿಮಿಷ ಅಷ್ಟು ಬೇಯಿಸ್ಕೊತೀನಿ. ಈ ಥರ ಎರಡು ನಿಮಿಷ ಹುರ್ಕೊಂಡು ಆಮೇಲೆ ಇದಕ್ಕೆ ಒಣ ಮೆಣಸಿನ್ಕಾಯಿ ಮತ್ತು ಮೂರು ಹಸಿ ಮೆಣಸಿನ್ಕಾಯಿ, ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಇದನ್ನೆಲ್ಲನೂ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಹುರ್ಕೋತೀನಿ. ಎರಡರಿಂದ ಮೂರು ನಿಮಿಷ ಹುರಿದಾದ್ಮೇಲೆ ಇದಕ್ಕೆ ಒಂದು ಟೊಮೆಟೊನ ಕಟ್ ಮಾಡ್ಕೊಂಡು ಹಾಕ್ಕೊಂಡೀನಿ. ಟೊಮ್ಯಾಟೊ ಪೂರ್ತಿ ಏನು ಮೆತ್ತಗಾಗೋದು ಬೇಡ, ಸ್ವಲ್ಪ ಬೆಂದಿದ್ರೆ ಸಾಕು. ಟೊಮೆಟೊ ಸ್ವಲ್ಪ ಬೇಯೋ ಮಟ್ಟ ಹುರ್ಕೊಂಡು ಆಮೇಲೆ ಗ್ಯಾಸ್ ಆಫ್ ಮಾಡಿ ಇದನ್ನು ತಣ್ಣಗಾಗಕ್ಕೆ ಬಿಡ್ತೀನಿ. ತಣ್ಣಗಾದ್ಮೇಲೆ ಆವಾಗ ಹುರಿದಿಟ್ಕೊಂಡಿದ್ದ ಬೆಳ್ಳುಳ್ಳಿ, ಒಣ ಕೊಬ್ಬರಿ ಮತ್ತು ಶೇಂಗಾ ಇದನ್ನೆಲ್ಲನೂ ಮಿಕ್ಸಿ ಜಾರ್ಗೆ ಹಾಕೋತೀನಿ. ಮತ್ತು ಈ ಮಸಾಲೆನ ಹುರ್ಕೊಂಡಿದ್ದೆ ಅಲ್ಲ, ಇದನ್ನು ಅದ ಮಿಕ್ಸಿ ಜಾರಿಗೆ ಹಾಕೋತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಬಾರ್ದು, ಹಂಗೆ ರುಬ್ಕೋಬೇಕು. ಅಂದ್ರೆ ಬದ್ನೆಕಾಯಿ ಕಟ್ ಮಾಡಿರ್ತೈತಲ್ಲ, ಅದ್ರೊಳಗೆ ತುಂಬಾಕ ಈಸಿ ಆಕೈತಿ. ಸ್ವಲ್ಪ ನೀರು ಹಾಕಿ ರುಬ್ಬಬಾರ್ದು, ಅಕಸ್ಮಾತ್ ನೀರು ಹಾಕಿದ್ರೆ ತುಂಬಾಕ ಕರೆಕ್ಟ್ ಆಗಂಗಿಲ್ಲ. ಅರ್ಧ ಟೇಬಲ್ ಸ್ಪೂನಷ್ಟು ಅರ್ಶಿಣದ ಪುಡಿ, ಒನ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒನ್ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಬೆಲ್ಲ, ಸ್ವಲ್ಪ ಹುಣಸೆಹಣ್ಣು ಮತ್ತು ಸ್ವಲ್ಪ ಕೊತ್ತಂಬರಿ, ಕರಿಬೇವು ಇದನ್ನೆಲ್ಲನೂ ಹಾಕಿ ಈ ಥರ ಒಂದು ಪೇಸ್ಟನ್ನು ರೆಡಿ ಮಾಡ್ಕೋಬೇಕು.
ಇದನ್ನು ರುಬ್ಬಿದ ಗುಟ್ಲೇನ ಮನೆಯೆಲ್ಲ ಘಮ್ ಅನ್ನಕತ್ತಿತ್ತು, ಅಷ್ಟು ಭಾರಿ ಮಸ್ತ್ ವಾಸನೆ ಬರಾಕತ್ತಿತ್ತು. ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ. ಆಮೇಲೆ ನಾವು ಮಿಕ್ಸಿ ಜಾರೊಳಗೆ ನೀರು ಹಾಕ್ಕೊಂಡು ಪಲ್ಯ ಮಾಡುವಾಗ ಅದಕ್ಕೆ ನೀರು ಹಾಕೋಬೋದು. ಇದನ್ನೆಲ್ಲನೂ ನಾನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ಇದಕ್ಕೆ ಒಂದು ದೊಡ್ಡ ಉಳ್ಳಾಗಡ್ಡಿನ ಸಣ್ಣದಾಗೆ ಕಟ್ ಮಾಡಿ ಹಾಕ್ಕೊಂಡೀನಿ. ಎಷ್ಟು ಸಣ್ಣ ಆಕೈತಲ್ಲ ಅಷ್ಟು ಸಣ್ಣಗೆ ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡು ಹಾಕೋಬೇಕು. ಉಳ್ಳಾಗಡ್ಡಿ ಹಾಕಿ ಇದನ್ನು ಒಂದ್ಸಲ ಕೈಲೇ ಮಿಕ್ಸ್ ಮಾಡ್ಕೋಬೇಕು, ಎಲ್ಲ ಕಡೆ ಉಳ್ಳಾಗಡ್ಡಿ ಹೊಂದ್ಕೊಳ್ಳುಗತೆ. ನೋಡ್ಬೋದಿಲ್ಲ, ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡೆ. ಈಗ ಬದ್ನೆಕಾಯಿನ ಕಟ್ ಮಾಡ್ಕೋತೀನಿ. ನಿಮ್ಗೆ ಆರು ಭಾಗ ಬೇಕಂದ್ರೂ ಕಟ್ ಮಾಡ್ಕೋಬೋದು. ನಾನಿಲ್ಲಿ ನಾಲ್ಕು ಭಾಗ ಅಷ್ಟೇ ಮಾಡ್ಕೊಂಡೀನಿ. ನಿಮಗೆ ಬೇಕಂದ್ರೆ ಆರು ಭಾಗ ಇಲ್ಲ ಎಂಟು ಭಾಗನೂ ಮಾಡ್ಕೋಬೋದು. ಇವು ಬದ್ನೆಕಾಯಿ ಸಣ್ಣವು ಇದ್ವಲ್ಲ, ಅದಕ್ಕೆ ನಾನು ನಾಲ್ಕು ಭಾಗ ಅಷ್ಟೇ ಮಾಡ್ಕೊಂಡೀನಿ. ಈ ಥರ ಬದ್ನೆಕಾಯಿ ಒಳಗೆ ಮಸಾಲೆನ ತುಂಬ್ಕೋಬೇಕು. ಒಳಗೆ ಚಲೋ ಮಸಾಲೆ ತುಂಬುವಂಗೆ ನೀಟಾಗಿ ತುಂಬ್ಕೋಬೇಕು. ಈ ಥರ ಮಸಾಲೆನ ಬದ್ನೆಕಾಯಿ ಒಳಗೆ ತುಂಬ್ಕೊಂಡ್ಬೇಕು. ಆಮೇಲೆ ನಾನು ಇಲ್ಲಿ ತುಂಬ ಸ್ವಲ್ಪ ಕಟ್ ಮಾಡಬೇಕಿತ್ತು, ಬೇಯಿಸುವಾಗ ಕರೆಕ್ಟ್ ಆಗಂಗಿಲ್ಲ. ನಾನು ಮುಂಚೆನೇ ಕಟ್ ಮಾಡಬೇಕಿತ್ತು, ಮಾಡಿರಲಿಲ್ಲ. ಆಮೇಲೆ ಕಟ್ ಮಾಡಿ ಎಲ್ಲ ಬದ್ನೆಕಾಯಿಗೂ ಮಸಾಲೆನ ತುಂಬಿಕೊಂಡೆ. ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೋಬೇಕು. ಆಮೇಲೆ ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಸಾಸ್ವೆ, ಸ್ವಲ್ಪ ಕರಿಬೇವನ್ನ ಹಾಕಿ, ಆಮೇಲೆ ಬದ್ನೆಕಾಯಿಗೆ ಮಸಾಲೆ ತುಂಬಿಟ್ಕೊಂಡಿದ್ವಲ್ಲ ಅವನ್ನ ಈ ಎಣ್ಣೆ ಒಳಗೆ ಹಾಕೋಬೇಕು. ಎಣ್ಣೆ ಒಳಗೆ ಎರಡು ಮೂರು ನಿಮಿಷ ಬೇಯಿಸ್ಕೋಬೇಕು. ಅಂದರೆ ಇವು ಒಂದು ಅರ್ಧ ಬೇಯ್ತಾವೆ ಇದ್ರಾಗ. ಆಮೇಲೆ ಮಸಾಲೆ ಹಾಕಿ ಪೂರ ಬೇಯಿಸ್ಕೊಂಡ್ರೆ ಭಾರಿ ಮಸ್ತ್ ಆಕೈತಿ ಇದು ಬದ್ನೆಕಾಯಿ ಎಣ್ಣೆಗಾಯಿ. ನಾನಿಲ್ಲಿ ಎರಡೂ ಕಡೆ ಹೊಳ್ಳಿಸಿ ಒಂದು ಎರಡೆರಡು ನಿಮಿಷ ಬೇಯಿಸ್ಕೊಂಡೇನಿ. ಆಮೇಲೆ ಉಳ್ದಿದ್ದ ಮಸಾಲೆ ಎಲ್ಲ ಹಾಕ್ಕೊಂಡು ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕ್ಕೊಳಕತ್ತೀನಿ. ನಿಮಗೆ ಎಷ್ಟು ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೊರಿ, ಇಲ್ಲಾಂದ್ರೆ ತೆಳ್ಳಗೆ ಬೇಕಂದ್ರೆ ತೆಳ್ಳಗನು ಮಾಡ್ಕೋಬೋದು. ನಾನಿಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡೀನಿ. ಉಪ್ಪನ್ನು ನಾನು ಮಸಾಲೆ ಒಳಗೆ ಹಾಕಿ ರುಬ್ಕೊಂಡಿದ್ದೆ ಕರೆಕ್ಟಾಗಿ. ಬೇಕಂದ್ರೆ ಕಡಿಮೆ ಆದರೆ ಈಗ ಹಾಕೋಬೋದು ನೀವು. ಬದ್ನೆಕಾಯಿ ಕುದ್ದೈತೆ ಎಲ್ಲ ನೋಡಾಕತ್ತೀನಿ. ಸ್ವಲ್ಪ ಇದು ಗಟ್ಟಿ ಇರ್ಬೇಕು ಬದ್ನೆಕಾಯಿ, ಅಂದ್ರೆ ಭಾರಿ ಮಸ್ತ್ ಆಕೈತಿ. ಇದು ಪೂರ ಹಣ್ಣಾದ್ರೆ ಅಷ್ಟು ಕರೆಕ್ಟ್ ಅನ್ಸಂಗಿಲ್ಲ, ಸ್ವಲ್ಪ ಗಟ್ಟಿಯಾಗಿ ಬೆಂದಿರ್ಬೇಕು ಇದು ಬದ್ನೆಕಾಯಿ, ಅಂದ್ರೆ ಭಾರಿ ಮಸ್ತ್ ಅನಿಸ್ತೈತಿ. ಇದನ್ನು ನಾವು ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲ ಥರ ರೊಟ್ಟಿ ಜೊತೆನೂ ತಿನ್ಬೋದು ಮತ್ತು ರೈಸ್ ಜೊತೆನೂ ತಿನ್ಬೋದು. ಎಲ್ಲದ್ರ ಜೊತೆ ಇದು ಭಾರಿ ಮಸ್ತ್ ಅನಿಸ್ತೈತಿ. ಲಾಸ್ಟಿಗೆ ಇದಕ್ಕೆ ಕೊತ್ತಂಬರಿ ಹಾಕಿದ್ರೆ ಈ ಬದ್ನೆಕಾಯಿ ಎಣ್ಗಾಯಿ ರೆಡಿ ಆಕೈತಿ.
ಈ ಬದ್ನೆಕಾಯಿ ಎಣ್ಗಾಯಿ ರೆಸಿಪಿ ನಿಮಗೆ ಇಷ್ಟ ಆಗೈತಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ಬದ್ನೆಕಾಯಿ ಎಣ್ಗಾಯಿ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಹಿಂಗೆ ನಾ ಹೊಸ ಹೊಸ ವೀಡಿಯೋನ ಅಪ್ಲೋಡ್ ಮಾಡ್ತಿರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಪೂರ್ತಿಯಾಗಿ ನೋಡಿರಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತು ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀನಿ.